ನಮಸ್ತೆ, ಇವತ್ತು ನಾನು ನಿಮಗೆ 44 ಇಂಚಿನ ಬ್ಲೌಸ್ ಡ್ರಾಫ್ಟಿಂಗ್ ಹೇಳ್ಕೊಡ್ತಿದ್ದೀನಿ. ಹೇಗೆ ಅಂದರೆ, ಹಿಂಭಾಗದ ಅಳತೆ ಮೊದಲು ತಗೊಂಡು ಹಿಂಭಾಗದ ಅಳತೆಯ ಆಧಾರದ ಮೇಲೆ ಮುಂಭಾಗ ಹೇಗೆ ಅಳತೆ ಮಾಡ್ಕೊಳ್ಳೋದು ಅನ್ನೋದನ್ನು ತೋರಿಸ್ಕೊಡ್ತಿದ್ದೀನಿ. ಬಹಳಷ್ಟು ಜನ ವ್ಯೂವರ್ಸ್ ಕೇಳಿದ್ರು ಹಿಂಭಾಗ ಮತ್ತು ಮುಂಭಾಗ ಒಟ್ಟಿಗೆ ಹೇಗೆ ಕಟ್ ಮಾಡ್ಕೊಳ್ಳೋದು ಅಂತ. ಹಾಗಾಗಿ ನಾನು ಇವತ್ತು ಅದನ್ನು ತೋರಿಸ್ಕೊಡ್ತಿದ್ದೀನಿ. ಬಟ್ಟೆನ ಅರ್ಧಕ್ಕೆ ಮಡ್ಚ್ಕೊಂಡಿದ್ದೀನಿ. ಇಲ್ಲಿ ಮಾರ್ಜಿನ್ 1/4 ಇಂಚ್ ಮಾರ್ಜಿನ್ ಮಾಡ್ಕೊಂಡಿದ್ದೀನಿ. ಇದು ಬಟ್ಟೆ ಹೆಚ್ಚು ಕಮ್ಮಿ ಇದ್ದರೆ ಇದನ್ನು ಕಟ್ ಮಾಡ್ಕೊಳ್ಳೋದಕ್ಕೋಸ್ಕರ. ಈಗ ಒಟ್ಟು ಉದ್ದ 14 ಇಂಚು. ಮೊದಲಿಗೆ ಕೆಳಗಡೆ 1 ಇಂಚು 1 ಇಂಚಷ್ಟು ಹೊಲಿಗೆ ಕೊಡ್ತೀನಿ. 1 ಇಂಚ್ ಬೇಡ ಅಂದರೆ ನೀವು ಕಮ್ಮಿ ಮಾಡ್ಕೊಳ್ಬಹುದು. ಈಗ ಒಟ್ಟು ಉದ್ದ 14 ಇಂಚು. ಮೇಲ್ಗಡೆ ಅರ್ಧ ಇಂಚು ಹೊಲಿಗೆಗೆ ಇಟ್ಕೋತಾ ಇದ್ದೀನಿ. ಭುಜ 6.5 ಇಂಚು, ಅದರಲ್ಲಿ 3 ಇಂಚು ಕುತ್ತಿಗೆ, 3.5 ಇಂಚು ಭುಜದ ಭಾಗ. ಮೊದಲಿಗೆ ಹಿಂಭಾಗ ಮಾರ್ಕ್ ಮಾಡ್ತಾ ಇರೋದು, ಹಾಗಾಗಿ ಹಿಂಭಾಗದ ಕುತ್ತಿಗೆಯ ಆಳ 9 ಇಂಚಿದೆ. ಅರ್ಧ ಇಂಚು ಶೋಲ್ಡರ್ ಸ್ಲೋಪ್. ಈ ಸ್ಲೋಪಿಂದ 6.5 ಇಂಚು ಆರ್ಮ್ ಹೋಲ್ ಲೈನ್, 6.5 ಇಂಚು.
ನಮ್ಮ ಚೆಸ್ಟ್ ಲೈನ್ 11, 44 ಇಂಚಿನ ಬ್ಲೌಸು, ಹಾಗಾಗಿ 11 ಇಂಚಿಗೆ ಬರುತ್ತೆ. 2 ಇಂಚು ಹೊಲಿಗೆಗೆ. ನಾನು ಇದರ ಅಳತೆ ಎಲ್ಲ ನಿಮ್ಗೊಂದು ಕ್ಲಿಪ್ಪಿಂಗಲ್ಲಿ ಹಾಕಿರ್ತೀನಿ. ಸೊಂಟ 36, ಹಾಗಾಗಿ 9 ಇಂಚು. ಡಾರ್ಟ್ 1 ಇಂಚು. ಹೊಲಿಗೆಗೆ 2 ಇಂಚು. ಹಿಂಭಾಗದಲ್ಲಿ ನೀವು ಯಾವ ನೆಕ್ಲೈನ್ ಬೇಕೋ ಅದನ್ನು ಮಾಡ್ಕೊಳ್ಬೋದು. ಆರ್ಮ್ ಹೋಲ್ಸ್ ಕರ್ವ್ನ ಸಹಾಯದಿಂದ ಆರ್ಮ್ ಹೋಲ್ ಕರ್ವ್ನ ಈಗ ಹಿಂಭಾಗದ ಡಾರ್ಟ್ಗೆ ಈ ಭುಜದ ಭಾಗ ಏನಿರುತ್ತೆ ಇದರಲ್ಲಿ ಅರ್ಧ ಎಲ್ಲಿ ಬರುತ್ತೆ ಅಂತ ಮಾರ್ಕ್ ಮಾಡ್ಕೋಬೇಕು. 3.25 ಇರೋದ್ರಿಂದ ಅರ್ಧ 1.75. ನಾನು ಡಾರ್ಟ್ಗೆ 1 ಇಂಚ್ ತೊಗೊಂಡಿದ್ದೆ, ಹಾಗಾಗಿ ಅರ್ಧ ಅರ್ಧ ಇಂಚು ಈ ಕಡೆ ಆ ಕಡೆ ಕೊಡ್ತೀನಿ. ಜೊತೆಗೆ ಉದ್ದ ಬಂದು 3 ಇಂಚ್ ತೊಗೊಂಡಿದ್ದೀನಿ. ಈಗ ಬಟ್ಟೆಯ ಹಿಂಭಾಗನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ ನಾನು. ಇದು ಬಟ್ಟೆಯ ಹಿಂಭಾಗ. ಈಗ ಈ ಉಳಿದಿರೋ ಜಾಗ ಏನಿದೆ ಇದರಲ್ಲೇ ನಾನು ಹಾಕ್ಕೋತೀನಿ. ನಾವು ಮುಂಭಾಗದ ಓಪನ್ ಕೊಡೋದ್ರಿಂದ ಇಲ್ಲಿ ಆನ್ ಫೋಲ್ಡ್ ಮಾಡಬೇಕು ಅಂತೇನಿಲ್ಲ, ಓಪನ್ ಇರೋ ಕಡೆನೇ ನೀವು ಕಟ್ ಮಾಡ್ಕೊಳ್ಬೋದು. ಇಟ್ಕೋಬೇಕಾದ್ರೆ ನೋಡಿಕೊಂಡು ಕ್ಲೀನಾಗಿ. ಈಗ ಹಿಂಭಾಗ ಏನು ನಾವು ಮಾರ್ಕ್ ಮಾಡಿ ಕಟ್ ಮಾಡಿ ಇಟ್ಕೊಂಡಿದ್ದೀವಿ ಇದನ್ನೇ ಮೊದಲು ಡ್ರಾಫ್ಟ್ ಮಾಡ್ಕೊಳ್ಳೋಣ. ಕುತ್ತಿಗೆ ಭಾಗ ಒಂದು ಬಿಟ್ಟು ಇನ್ನು ಉಳಿದಿದ್ದೆಲ್ಲ ಮಾರ್ಕ್ ಮಾಡ್ಕೋತೀನಿ. ಅದಾದಮೇಲೆ ಮುಂಭಾಗನ ಹೇಗೆ ಚೇಂಜ್ ಮಾಡ್ಕೊಳ್ಳೋದು ಅಂತ ತೋರಿಸ್ತೀನಿ.
ಈಗ ಮುಂಭಾಗ ಆರ್ಮ್ ಹೋಲ್, ಸೈಡ್ಸ್ ಮತ್ತು ಭುಜದ ಭಾಗ ಎಷ್ಟು ಬರುತ್ತೆ ಅಂತ ಮಾರ್ಕ್ ಮಾಡ್ಕೊಂಡಿದ್ದೀನಿ. ನಾನು ಕುತ್ತಿಗೆ ಮಾರ್ಕ್ ಮಾಡ್ಕೊಂಡಿಲ್ಲ, ಯಾಕೆ ಅಂತಂದರೆ ಹಿಂಭಾಗದ ಕುತ್ತಿಗೆ ಆಳ ಡೀಪ್ ಇರುತ್ತೆ ಮುಂಭಾಗಕ್ಕೆ ಕಂಪೇರ್ ಮಾಡಿದ್ರೆ. ಹಾಗಾಗಿ ಅದೇ ಅಳತೆ ತೊಗೊಂಡ್ರೆ ನೀವು ಪೂರ್ತಿ ಮುಂದೆ ಬಂದ್ಬಿಡುತ್ತೆ, ಆಮೇಲೆ ಪ್ಯಾಚ್ ಕೊಡಬೇಕಾಗತ್ತೆ. ಹಾಗಾಗಿ ಇಷ್ಟಕ್ಕೆ ನಿಲ್ಲಿಸಿದ್ದೀನಿ. ಮುಂಭಾಗದ ಕುತ್ತಿಗೆಯ ಆಳ 8 ಇಂಚು, ಅಗಲ ಅಷ್ಟೇ 3 ಇಂಚು. ನಮ್ಮ ಕುತ್ತಿಗೆ ಭಾಗ. ಈಗ ನೆಕ್ಸ್ಟು ಆರ್ಮ್ ಹೋಲ್ ಕರ್ವಲ್ಲಿ 6.5 ಇಂಚ್ ತೊಗೊಂಡಿದ್ವಿ ನಾವು. 6.5 ಇಂಚ್ನ ಅರ್ಧ ಭಾಗ 3.25 ಇಂಚ್ ಆಗುತ್ತೆ. 3.25 ಇಂಚ್ ಹತ್ರ ಒಂದು ಗುರ್ತು ಹಾಕ್ಕೊಳ್ಳಿ. ಇಲ್ಲಿಂದ ಒಳಗಡೆ ಅರ್ಧ ಇಂಚು. ಇದು ನಮ್ಮ ಮುಂಭಾಗದ ಕರ್ವ್. ಮುಂಭಾಗದ ಕರ್ವ್ ಡ್ರಾ ಮಾಡ್ಕೊಂಡಿದ್ದೀವಿ ನಾವೀಗ. ಈಗ ನೆಕ್ಸ್ಟ್ ಈ ಕಡೆ ಹುಕ್ ಪಟ್ಟಿ ಮತ್ತು ಕಾಜಾ ಪಟ್ಟಿಗೋಸ್ಕರ ಮಾರ್ಕಿಂಗ್ ಮಾಡ್ಕೋಬೇಕು. ನೀವು ಯೋಗ್ ಪಟ್ಟಿ ಮಾಡಿಕೊಂಡು ಇದನ್ನು ಕಟ್ ಮಾಡಿಕೊಂಡ್ರು ಆಯಿತು, ಅಥವಾ ಇದು ಮಾಡಿಕೊಂಡು ಆಮೇಲೆ ಯೋಗ್ ಪಟ್ಟಿ ಮೆಜರ್ ಮಾಡಿದ್ರು ಆಯಿತು, ಹೇಗಾದರೂ ಮಾಡ್ಕೋಬಹುದು. ಹುಕ್ ಪಟ್ಟಿ ನನಗೆ 3.5 ಇಂಚ್ ಬೇಕು.
ಅದಕ್ಕೋಸ್ಕರ 3.5 ಇಂಚ್ ನಾನು ಅಳತೆ ಮಾರ್ಕ್ ಮಾಡ್ಕೊಂಡಿದ್ದೀನಿ. ಇದರಲ್ಲಿ ಮಧ್ಯೆ ಹುಕ್ಪಟ್ಟಿ ಹತ್ರ ಮಧ್ಯೆ ಒಂದು ಡಾರ್ಟ್ ಬರುತ್ತೆ, ಅದಕ್ಕೆ ಅರ್ಧ ಇಂಚ್ ತೊಗೊಂಡಿದ್ದೀನಿ, 4 ಇಂಚು. ಮತ್ತು ಮೇಲ್ಗಡೆ ಮತ್ತು ಕೆಳಗಡೆ ಹೊಲಿಗೆಗೆ ಕಾಲು ಕಾಲು ಇಂಚ್ ತೊಗೊಂಡಿದ್ದೀನಿ, ಒಟ್ಟು 4.5 ಇಂಚು. ಈಗ ನಾನು 3.5 ಮಾರ್ಕ್ ಮಾಡಿದ್ದೆ, ಇನ್ನು 1 ಇಂಚು ಎಕ್ಸ್ಟ್ರಾ ಮಾರ್ಕ್ ಮಾಡ್ತಾಯಿದ್ದೀನಿ. ಒಟ್ಟು ಹುಕ್ ಮತ್ತು ಕಾಜಾ ಪಟ್ಟಿದು 4.5 ಇಂಚ್ ಬರುತ್ತೆ. ಈಗ ಇಲ್ಲಿ ನಮ್ಮ ಯೋಗ್ ಪಟ್ಟಿ ಬರುತ್ತೆ. ಯೋಗ್ ಪಟ್ಟಿಗೆ ನನಗೆ ಈ ಕಡೆಗೆ 3 ಇಂಚ್ ಬೇಕು. ಮೇಲ್ಗಡೆ ಮತ್ತು ಕೆಳಗಡೆ ಹೊಲಿಗೆಗೆ ಕಾಲು ಕಾಲು ಇಂಚ್ ಬಿಟ್ಟರೆ 3.5 ಇಂಚು. ಕರೆಕ್ಟಾಗಿ 3.5 ಇಂಚು ಉಳಿದಿದೆ. ಈ ಭುಜದ ಮಧ್ಯಭಾಗದಲ್ಲಿ ನಮಗೆ ಡಾರ್ಟ್ ಬರುತ್ತೆ, ಹಾಗಾಗಿ 3.5 ಇಂಚಿನ ಅರ್ಧ ತಗೋತೀನಿ, 1.75 ಬರುತ್ತೆ. ಈಗ ಇಲ್ಲಿಂದ ನನಗೆ ಯೋಗ್ ಪಟ್ಟಿಯ ಈ ಭಾಗ, ಅಂದರೆ ಇದು ಡಾರ್ಟ್ ಜಾಗ, ಇಲ್ಲಿಂದ ನನಗೆ ಈ ಯೋಗ್ ಪಟ್ಟಿ ಬಂದು 2 ಇಂಚ್ ಬೇಕು. 2 ಇಂಚು ಹೊಲಿಗೆಗೋಸ್ಕರ ಅರ್ಧ ಇಂಚು, 2.5. ಮತ್ತು ನಾನು ಆಗಲೇ ಡಾರ್ಟ್ಗೆ 1 ಇಂಚ್ ತೊಗೊಂಡಿದ್ದೆ ಹಿಂಭಾಗದಲ್ಲಿ, ಇಲ್ಲೂ ಸಹ ಅಷ್ಟೇ ತಗೋತಾ ಇದ್ದೀನಿ, ಅರ್ಧ ಅರ್ಧ ಇಂಚು. ಈಗ ಇದನ್ನು ಮತ್ತೆ ಇದನ್ನು ಸೇರಿಸೋಣ. ಈಗ ಈ ಕಡೆಯ ಯೋಗ್ ಪಟ್ಟಿ 3 ಇಂಚ್ ಬೇಕು ನನಗೆ, 2.5 ಇಂಚು ಜೊತೆಗೆ ಮೇಲೆ ಕೆಳಗಡೆ ಹೊಲಿಗೆಗೋಸ್ಕರ ಅರ್ಧ ಕಾಲು ಕಾಲು ಇಂಚು, ಒಟ್ಟು 3 ಇಂಚು.
ಈಗ ಈ ಲೈನು ಮತ್ತು ಇಲ್ಲಿ ಮಾರ್ಕ್ ಮಾಡ್ಕೊಂಡಿರುವಂಥ ಲೈನ್ನ ಸೇರಿಸ್ಕೊಳ್ಳೋಣ. ಈಗ ಇದು ನಮ್ಮ ಮೇಲ್ ಬಾಡೀಸ್ ಆಯಿತು. ಇದು ಕೆಳಗಿನ ಯೋಕ್ ಪಟ್ಟಿ. ನಿಮಗೆ ಹೊಲಿಗೆಗೆ ಇನ್ನೊಂದು ಚೂರು ಎಕ್ಸ್ಟ್ರಾ ಬೇಕು ಅಂದರೆ ನೀವು ಈಗ ಇಲ್ಲಿ ಹೊಲಿಗೆ ಕಟ್ ಮಾಡೋಕ್ಕೆ ಮುಂಚೆ ಇನ್ನೊಂದು ಕಾಲು ಇಂಚು ಅಥವಾ ಅರ್ಧ ಇಂಚು ಹೆಚ್ಚಿಗೆ ತೊಗೊಂಡು ಕಟ್ ಮಾಡ್ಕೊಳ್ಬಹುದು. ಇಷ್ಟೇ ಸಾಕು ಅಂದರೆ ಇಷ್ಟೇ ಇಟ್ಕೋಬಹುದು. ಇದು ಮುಂಭಾಗ ಕಟ್ ಮಾಡಿಟ್ಕೊಂಡಿದ್ದೀನಿ. ಇದು ನಮ್ಮ ಹಿಂಭಾಗ. ಈಗ ಇದನ್ನು ಒಟ್ಟಿಗೆ ಒಂದ್ರ ಮೇಲೆ ಒಂದಿಟ್ಟು ತೋರಿಸ್ತೀನಿ. ಇದು ಹಿಂಭಾಗ, ಇದು ಮುಂಭಾಗ, ಇದು ಆರ್ಮ್ ಹೋಲ್ ಕಡೆ, ಮತ್ತು ಇದು ಕುತ್ತಿಗೆ. ಕುತ್ತಿಗೆ ಮತ್ತು ಕುತ್ತಿಗೆಯನ್ನು ಒಟ್ಟಿಗೆ ಜೋಡಿಸ್ತಿದ್ದೀನಿ. ಈಗ ಯೋಕ್ ಪಟ್ಟಿ ನೀಡೋಣ. ಹೊಲಿಗೆಗೆ ಅಂತ ಇಲ್ಲಿ ಅರ್ಧ ಅರ್ಧ ಇಂಚ್ ಬಿಟ್ಟಿದ್ವಿ, ಇಲ್ಲೂ ಮತ್ತು ಇಲ್ಲೂ. ಸೊ ಇದ್ರ ಮೇಲೆ ನಾನು ಇಡ್ತೀನಿ, ಅಂದರೆ ಹೊಲಿಗೆ ಆದಮೇಲೆ ಹೇಗೆ ಅಂತ. ಈ ರೀತಿ ಬರುತ್ತೆ. ಕೆಳಗಡೆ ಸಹ ಹೊಲಿಗೆಗೆ ಅರ್ಧ ಇಂಚ್ ಬಿಟ್ಟಿದ್ವಿ. ಅರ್ಧ ಇಂಚು ನೀವು ಹೀಗೆ ಮಡ್ಚ್ಕೊಂಡ್ರೆ ನಿಮಗೆ ಗೆರೆ ಕಾಣ್ತಾ ಇದೆ ನೋಡಿ, ಹಿಂಭಾಗದ ಮಡಿಕೆಗೋಸ್ಕರ ನಾವು ಬಿಟ್ಟಿರೋದು. ಅದು ಇದು ಕರೆಕ್ಟಾಗಿ ಮ್ಯಾಚ್ ಆದರೆ ಆವಾಗ ನೀವು ಕಟ್ ಮಾಡ್ಕೊಂಡಿರೋದು ಕರೆಕ್ಟಾಗಿದೆ ಅಂತ. ಹೀಗೆ.